ಜಾಸ್ತಿ ಹೊತ್ತು ಮಾತಾಡ್ಲಿಕ್ಕೆ ಆಗ್ಲಿಕ್ಕೆ ನನ್ನ ಗಂಟಲು ಸಮಸ್ಯೆ ಇದೆ. ನಿಮ್ ಪರವಾಗಿ ಎಲ್ಲಾ ಪಕ್ಷದವರು ಇಲ್ಲಿ ಬಂದಿದ್ದಾರೆ. ಆತರ ಲಾಭ ಪಡೆಯುವಂತ ಸಮುದಾಯ ಮಾಡ್ಬೇಕಷ್ಟೇ. ಇಲ್ಲಿ ಈ ಸಮಸ್ಯೆ ಆಗಿರೋದು ಕಾಲಮಿತಿ ಅಷ್ಟೇ. ಇವತ್ತಾಗ್ತಾ ಒಂದ್ ತಿಂಗಳು ಬಿಟ್ಟಾಯ್ತಾ, ಎರಡು ತಿಂಗಳು ಮೂರು ಅಷ್ಟೇ ಸಮಸ್ಯೆ ಇರೋದು. ಇಲ್ಲಿ ಮಾಡ್ಲಿಕ್ಕೆ ನಮ್ಮ ಸರ್ಕಾರ ಈಗಾಗಲೇ ಒಪ್ಪಿಗೆಯನ್ನ ಕೊಟ್ಟಿದೆ. ಅದು ಖಾಸಗಿ ತರ ಅಲ್ಲ, ಇವತ್ತು ನಾವು ಹೇಳ್ತೀವಿ ನಾಳೆ ಮಾಡ್ತೀವಿ, ಆತರ ಆಗೋಲ್ಲ. ಸರ್ಕಾರ ತನ್ನದೇ ಆದ ಸಮಸ್ಯೆಗಳಿರ್ತಾವ. ಸರ್ಕಾರ ಅಂದ್ರೆ ಅದ್ ಮಾಡೋರಿಗೆ ನಾವು ಕಾಯ್ಬೇಕಾಗ್ತೈತಿ. ಇದು ಒಂದೇ ಅಲ್ಲ, ಇತಿಹಾಸಗಳಲ್ಲಿ ಹೋಗಿ ನೋಡಿದಾಗ ಯಾವುದು ಕೂಡ ನಾವು ನಿಗದಿ ಮಾಡಿದ ಟೈಮ್ನಲ್ಲಿ ಯಾವುದು ಕೆಲಸ ಆಗಿಲ್ಲ ಇಲ್ಲಿವರೆಗೆ. ಏ ಒಂದ್ ನಿಮಿಷ, ಏ ನಮ್ದೇ ಉದಾಹರಣೆ, ಎಷ್ಟಿ ಎಷ್ಟು ಸ್ವಾಮಿಗಳ ಧರಣಿ ಸತ್ಯಾಗ್ರಹ ಕೂತಿದ್ರು, ಮೂರ್ ಸಾರಿ ಕೂತಿದ್ರು ಅವ್ರು. ಮೂರ್ ಸಾರಿ ಸರ್ಕಾರ ಅವ್ರಿಗೆ ಹೇಳಿತ್ತು. ಒಂದ್ ಸಾರಿ ಬೀದರ್ನಿಂದ ಹಿಡಿದು ಬೆಂಗಳೂರು ಪಾದಯಾತ್ರೆ ಮಾಡಿದ್ರು. ನಂತರ ನಲವತ್ತು ದಿವಸ ಕೂತಿದ್ರು. ಅವಾಗ ಸರ್ಕಾರ ಅವ್ರನ್ನ ಎಬ್ಬಿಸ್ತು, ನಾಳೆ ಮಾಡ್ತು ಅಂತ ಹೇಳಿದ್ರು. ನಂತರ ಸುಮಾರು ಇನ್ನೂರು ದಿವಸವರೆಗೆ ಅವರು ದೀರ್ಘ ಸತ್ಯಾಗ್ರಹ ಮಾಡಿದ ನಂತರ ಅನಿವಾರ್ಯವಾಗಿ ಸರ್ಕಾರ ಮಾಡಿತು. ಈಗ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ಈ ಸಂದರ್ಭದಲ್ಲಿ ನೀವು ಗಲಾಟೆ, ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಅನ್ನೋದು ಅವಶ್ಯಕತೆ ಇಲ್ಲ. ಬಂದಿದೆ ನಿಮ್ಮ ಮನೆ ಬಾಗಿಲಿಗೆ, ಎಲ್ಲರೂ ಕೂಡ ಅದ ಪಡೆಯುವಂತ ಪ್ರಯತ್ನ ಮಾಡೋಣ. ಬಿಜೆಪಿ ಆಗಿದ್ದಾಗ ಅವರೇನು ಸತ್ಯರ್ಚನ, ನಾವಿದ್ದಾಗ ನಾವು ಸತ್ಯರ್ಚಂತ್ರ ಏನ್ ಮಾಡಿಲ್ಲ. ಹ್ಮ್ ಹ್ಮ್ ಚುಂಬಣಿ ಬಡ್ಡಾಗ ಎಲ್ಲರೂ ಕತ್ಲಿದೆ. ಈಗ ಅವ್ರ ಅಪೋಸಿಷನ್ ಆಗದಾರ, ಚೀರಾಡಿ ಹೇಳ್ತಾರ. ಮತ್ತಿದ್ದಾಗ ಏನ್ ಮಾಡ್ರ, ಏನ್ ಮಾಡಕ್ಕಾಗಿಲ್ಲ. ಅದಕ್ಕೆ ನಮ್ಮ ಜಗಳಲ್ಲಿ ನಿಮಗ್ ತೊಂದರೆ ಆಗಬಾರ್ದು. ಈಗ ಹೇಳಿದಾರೆ ಎರಡು ತಿಂಗಳಾಗ್ಬೋದು, ಮೂರ್ ತಿಂಗಳಾಗ್ಬೋದು. ನಮ್ಮ ಪ್ರಣಾಳಿಕೆಯಲ್ಲಿ ಇದೆ, ಸಿದ್ದರಾಮಯ್ಯ ಅವರು ಮಾಡಿ ಕ್ಯಾಬಿನೆಟ್ನಾಗ ಹೇಳಿದ್ದಾರೆ, ತಡ ಆಗ್ಬೋದು. ಮತ್ತೆ ನಮ್ ತಿಮ್ಮಾಪುರ ಹೇಳ್ದಂಗೆ ಮುಂದಿನ ರಿಕ್ರೂಟ್ಮೆಂಟ್ ಅನ್ನ ನಾವು ತಡೆ ಹಿಡ್ದಿದೀವಿ. ಯಾವ್ದು ನೋಟಿಫಿಕೇಶನ್ ಆಗಿದೆ ಆಗಿ ಹೋಗಿದೆ. ಸೊ ಅದಕ್ಕೆ ಖಂಡಿತ ನಿಮ್ಮ ಮನೆ ಬಾಗಿಲಿಗೆ ಅವಕಾಶ ಬಂದಿದೆ, ಅದು ಪಡೆಯುವಂತ ಎಲ್ಲರೂ ಕೂಡ ಪ್ರಯತ್ನ ಮಾಡೋಣ. ಸೊ ನೀವು ಯಾವುದೇ ಪಕ್ಷದಲ್ಲಿ ಇರಿ, ಆದ್ರೆ ತೊಂದರೆ ಆಗುವುದು ಸಮಾಜಕ್ಕೆ. ಸರ್ಕಾರದಲ್ಲಿ ನಾವು ಎಷ್ಟು ಸಹನೆಯಿಂದ ಹೋಗ್ತೀವಿ ಅಷ್ಟು ಅದ ಸ್ಪಂದನೆ ಮಾಡ್ತೀವಿ. ಯಾಕೆ ನಮ್ಮಿಂದ ವ್ಯತಿರಿಕ್ತ ಆಗಬಾರ್ದು, ಸಮುದಾಯಕ್ಕೆ ಅನ್ಯಾಯ ಆಗಬಾರ್ದು. ಅದಕ್ಕಾಗಿ ತಾವೆಲ್ಲ ತಮ್ಮ ತಮ್ಮ ಶಕ್ತಿ ಗೊತ್ತಿದೆ, ಸರ್ಕಾರಕ್ಕೆ ಗೊತ್ತಿಲ್ಲ ಅಂತ ಏನಿಲ್ಲ. ನೀವೇನು ಇಲ್ಲಿ ಬಂದು ನಿಂತ್ಕೊಂಡೋದು ಅವಶ್ಯಕತೆ ಇಲ್ಲ. ನಂಬರ್ ಒನ್ ಆಗಿದ್ರೆ ಈಗ ಸರ್ಕಾರ ಸೋಲ್ಸು ಗೆಲ್ಸರು ನೀವೇನ ಅದೆಲ್ಲ ನಮ್ಗೆ ಗೊತ್ತಿದೆ. ನಿಮ್ಮನ್ನ ಯಾವ್ದು ಕೂಡ ಎದುರು ಹಾಕೋದಿಲ್ಲ, ಮಾಡ್ತಾರ. ಖಂಡಿತವಾಗಿ ನೀವು ಇಲ್ಲಿ ಬಂದಿದ್ರಿ, ನಿಮ್ಮ ಪ್ರೀತಿ ತೋರಿಸಿದ್ರಿ, ಆಕ್ರೋಶ ತೋರಿಸಿದ್ರಿ. ಕಳೆದ ಮೂವತ್ತು ವರ್ಷಗಳಿಂದ ದೀರ್ಘವಾದಂತ ಹೋರಾಟ ಇದು. ಹಿಂದೆ ಮಹಾರಾಷ್ಟ್ರದ ಮರಾಠವಾಡ ವಿಶ್ವವಿದ್ಯಾಲಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ವಿಷಯ ಬಂದಾಗ ಸುಮಾರು ಇಪ್ಪತ್ತು ವರ್ಷಗಳ ಹೋರಾಟ ಆಯ್ತು. ಅದು ಇಪ್ಪತ್ತು ವರ್ಷಗಳ ಹೋರಾಟ ಆಯ್ತು ಅಂಬೇಡ್ಕರ್ ಹೆಸರು ಇಡ್ಲಿಕ್ಕೆ. ನೂರಾರು ಜನ ಪೊಲೀಸ್ ಫೈರಿಂಗ್ ಸತ್ತೋದ್ರು. ಇಪ್ಪತ್ತು ವರ್ಷದ ನಂತರ ಸರ್ಕಾರ ಅಗ್ರಿ ಆಯ್ತು ಹೆಸರಿಡ್ಲಿಕ್ಕೆ. ಅವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಷ್ಟೇ ಹೆಸರು ಹಿಡಿದಿಲ್ಲ, ಅದ್ರ ಮುಂದೆ ಮರಾಠವಾಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೇರಿಸ್ರ ಅವರು. ಅಂದ್ರೆ ಇಪ್ಪತ್ತಾರು ವರ್ಷ ನಂತರ ಅಷ್ಟು ಜನ ನಾವು ಕಳ್ಕೊಂಡು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹಿಡ್ದಿಲ್ಲ ಅವರು. ಅದರಲ್ಲಿ ಮುಂದೊಂದು ಮರಾಠವಾಡ ಅಂತ ಸೇರಿಸ್ರ ಅವರು. ಅಂದ್ರೆ ನಾವೆಲ್ಲ ಶೋಷಣೆಗೆ ಒಳಗಾಗಿದ್ದು ನಾಲ್ಕು ಸಾವಿರ ವರ್ಷದಿಂದ, ಇವತ್ತಾಗ್ತಲ್ಲ ನೀವು ಎಪ್ಪತ್ತು ವರ್ಷದಲ್ಲಿ ಕಾಂಗ್ರೆಸ್ ಬಿಜೆಪಿಯಲ್ಲಿ ಇದು ನಾಲ್ಕು ಸಾವಿರ ವರ್ಷಗಳಿಂದ ಶೋಷಣೆಗೆ ಒಳಗಾಗಿದ್ದೀವಿ. ಬಹಳಷ್ಟು ಜಾತಿ ಧರ್ಮದ ಹೆಸರಲ್ಲಿ ಶೋಷಣೆಗೆ ಒಳಗಾಗಿದ್ದೀವಿ. ಅನೇಕ ಶೋಷಣೆ ದಾಟಿ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಿಂದ ಸ್ವಲ್ಪ ಬೆಳಕನ್ನು ನೋಡ್ತಾ ಇದೀವಿ ನಾವು. ಅದಕ್ಕಾಗಿ ಎಪ್ಪತ್ತು ವರ್ಷ ಸಹಿಸ್ಕೊಂಡಿದ್ದೀವಿ, ಇನ್ನೊಂದ್ ಸ್ವಲ್ಪ ಸಹಿಸ್ಕೊಳ್ಳಿಕ್ಕೆ ನಾವು ಅಂತ ತಾಳ್ಮೆ ಇರ್ಬೇಕಾಗ್ತೈತಿ ನಮ್ ಕಡೆ. ಖಂಡಿತವಾಗಿ ನಮ್ಮ ಸರ್ಕಾರ ಕೊಡ್ತೀವಿ ಅಂತ ಈಗಾಗಲೇ ಭರವಸೆ ಕೊಟ್ಟಿದೆ. ಬಹಿರಂಗವಾಗಿ ಅದು ಏನು ನಾವು ಚಿತ್ರದುರ್ಗ ಸಮಾವೇಶದಲ್ಲಿ ಹೇಳಿದೀವಿ, ಅದೇ ಪ್ರಣಾಳಿಕೆಯಲ್ಲಿ ಬಂತು. ಮತ್ತು ಇದನ್ನ ರಾಹುಲ್ ಗಾಂಧಿ ಅವರು ಕೂಡ ನ್ಯಾಷನಲ್ ಲೆವೆಲ್ ಅಲ್ಲಿ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಕೂಡ ಅವರು ಕೂಡ ಆಸಕ್ತಿಯನ್ನು ಹೇಳಿದ್ದಾರೆ. ಮುನಿಯಪ್ಪ ಅವರು ಸಾಕಷ್ಟು ಸರಿ ಹೋಗಿ ಸುಮಾರು ಜಗಳ ಮಾಡಿ ಬಂದವರು ಡೆಲ್ಲಿಗೆ ಹೋಗಿ ಅವರು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರಂದ್ರು ನಮ್ದು ನ್ಯಾಷನಲ್ ಪಾರ್ಟಿ ಇದೆ, ಕರ್ನಾಟಕ ಕರ್ನಾಟಕದಲ್ಲಿ ಒಂದೇ ಅಲ್ಲ, ನಮ್ ನ್ಯಾಷನಲ್ ಪಾರ್ಟಿ ಇದೆ, ಎಲ್ಲಾನು ಅಳದು ತೂಗಿ ಮಾಡ್ಬೇಕಾಗ್ತೈತೆ, ಮಾಡ್ತೀವಿ, ಸ್ವಲ್ಪ ಸಮಯ ಅದು ಕೊಟ್ಟು ಕೂಡ ಅವ್ರು ಕೊಟ್ಟು ಕಳಿಸಿದಾರೆ, ನಮ್ ಬಿಡಿ ಚರ್ಚೆ ಮಾಡಿದಾರೆ. ಅದಕ್ಕೂ ದಯವಿಟ್ಟು ತಮ್ಮ ಮಾದಿಗ ಸಮುದಾಯದ ವಿನಂತಿ, ಸ್ವಲ್ಪ ಇನ್ನೂ ಕಾಲಾವಕಾಶ ಕೊಟ್ಟೆ ಕೊಟ್ರೆ ನಮ್ಮ ನಾರಾಯಣ ಸ್ವಾಮಿ ಅವರು ಈಗಾಗಲೇ ಹೇಳಿದ್ದಾರೆ. ಸೊ ನಿಮ್ ಜೊತೆ ಎಲ್ಲರೂ ಇದೀವಿ ನಾವು.
ನಾವು ಇದ್ದೀವಿ, ಬಿಜೆಪಿ ಅವರು ಇದಾರೆ, ಜೆ ಡಿ ಎಸ್ ನವರು ಎಲ್ಲರೂ ಕೂಡ ಇದ್ದೀವಿ, ಅದೇನು ಪ್ರಶ್ನೆ ಇಲ್ಲ. ಸೊ ಮಾಡುವಂತ ಕಾಲ ಸನ್ನಿಹಿತವಾಗಿದೆ. ಇದನ್ನ ಪಡೆಯುವಂತ ನಾವು ಪ್ರಯತ್ನ ಮಾಡೋಣ. ಅದಕ್ಕಾಗಿ ನಾವೆಲ್ಲ ಮಂತ್ರಿಗಳು ಕೂಡ ಬಂದಿದ್ದೀವಿ, ವಿರೋಧ ಪಕ್ಷದವ್ರು ಇದಾರೆ, ಪೂಜ್ಯ ಸ್ವಾಮೀಜಿಗಳು ಕೂಡ ಇದಾರೆ. ಸೊ ಸ್ವಲ್ಪ ಕಾಲಾವಕಾಶ ಕೊಡಿ, ಖಂಡಿತವಾಗಿ ನಮ್ಮ ಸರ್ಕಾರ ನಿಮ್ಮ ಪರವಾಗಿ ನಿಲ್ಲುತ್ತೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.